ಕೇಂದ್ರ ಸರ್ಕಾರದ ಪ್ರಮುಖ ಯೋಜನೆಗಳಲ್ಲಿ ಒಂದಾದ ಆಯುಷ್ಮಾನ್ ಭಾರತ್ ಯೋಜನೆ ಮಂಡ್ಯ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದ್ದು, ಹೆಚ್ಚಿನ ಫಲಾನುಭವಿಗಳು ಯೋಜನೆಯ ಸದುಪಯೋಗ ಪಡೆದುಕೊಳ್ಳುತ್ತಿದ್ದಾರೆ. ದೇಶದ ಪ್ರತಿಯೊಬ್ಬರ ಆರೋಗ್ಯವನ್ನು ಸುಧಾರಿಸುವ ನಿಟ್ಟಿನಲ್ಲಿ ಪ್ರಾರಂಭವಾಗಿರುವ ಆಯುಷ್ಮಾನ್ ಭಾರತ್ ಯೋಜನೆಯಡಿ ಬಡ ಕುಟುಂಬಗಳಿಗೆ ವಾರ್ಷಿಕ 5 ಲಕ್ಷ ರೂಪಾಯಿಯವರೆಗೆ ಉಚಿತ ಚಿಕಿತ್ಸೆ ನೀಡಲಾಗುವುದು.
ಫ್ರೀಯಾಗಿ ಮಾಡಿಕೊಡ್ತಿದ್ದಾರೆ. ಆಯುಷ್ಮಾನ್ ಭಾರತ್ ಕಾರ್ಡ್ ಇದೆಯಲ್ಲ, ಅದರಿಂದ ಎಲ್ಲನೂ ಫ್ರೀಯಾಗಿ ಸರ್ವಿಸ್ ಮಾಡಿಕೊಡ್ತಿದ್ದಾರೆ.
ದೂರದರ್ಶನದೊಂದಿಗೆ ಫಲಾನುಭವಿ ಚೈತ್ರ, ಹೆರಿಗೆಗಾಗಿ ಆಸ್ಪತ್ರೆಗೆ ದಾಖಲಾಗಿದ್ದು ಸಂಪೂರ್ಣವಾಗಿ ಉಚಿತ ಚಿಕಿತ್ಸೆ ದೊರೆತಿದೆ.
ಯಾವುದೇ ರೀತಿ ತೊಂದರೆ ಇಲ್ಲ. ಇಲ್ಲಿರೋ
ಯೋಜನೆಯಿಂದ ಹೆಚ್ಚಿನ ಅನುಕೂಲವಾಗಿದೆ ಎಂದರು.
ಖರ್ಚಾಗ್ತಿತ್ತು ಪ್ರೈವೇಟ್ಗೆ ಹೋಗಿದ್ದಿದ್ರೆ. ಇಲ್ಲಿ ಎಲ್ಲ ಥರ ಈಸಿಯಾಗಿ ಮಾಡಿಕೊಡ್ತಿದ್ದಾರೆ. ಯಾವುದೇ ರೀತಿ ತೊಂದರೆ ಇಲ್ಲ. ಯಾವುದಕ್ಕೂ ಬಿಲ್ ತೊಗೊಂಡಿಲ್ಲ, ಯಾವುದಕ್ಕೂ ಬಿಲ್ ಮಾಡಿಲ್ಲ. ನಾವು ಇಲ್ಲಿ ಬಂದು 3 ಡೇಸ್ ಆಯಿತು. ಅಲ್ಲಿಂದ ಇಲ್ಲಿವರೆಗೂ ಯಾವುದಕ್ಕೂ ಬಿಲ್ ಹಾಕಿಲ್ಲ, ಯಾವುದೇ ದುಡ್ಡು ಖರ್ಚು ಆಗಿಲ್ಲ ನಮಗೆ. ಫ್ರೀಯಾಗಿ ಪ್ರತಿಯೊಂದು ಸರ್ವೀಸು ಮಾಡಿಕೊಡ್ತಿದ್ದಾರೆ.
ಆಯುಷ್ಮಾನ್ ಭಾರತ್ ನಮಗೆ ಗೊತ್ತಿರಲಿಲ್ಲ, ಇಲ್ಲಿ ಬಂದ ಮೇಲೇ ಗೊತ್ತಾಗಿದ್ದು.
ಮತ್ತೋರ್ವ ಫಲಾನುಭವಿ ಯೋಗೇಶ್, ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾಗ ಹೆಚ್ಚು ಹಣ ವೆಚ್ಚವಾಗುತ್ತಿತ್ತು.
ಅದಕ್ಕಿಂತ ಮುಂಚೆ ನಾವು ಒಂದು ಸ್ವಲ್ಪ ಟ್ಯಾಬ್ಲೆಟ್ಸ್ ಹೊರಗಡೆ ತೊಗೊಂಡು ಗೊತ್ತಾದ ಮೇಲೆ ಒಳಗಡೆ ಎಮರ್ಜೆನ್ಸಿ ವಾರ್ಡಲ್ಲಿ ಹೇಳಿದ್ರು ಈ ಥರ ಇದೆ ಅಂತ.
ಆಯುಷ್ಮಾನ್ ಕಾರ್ಡ್ ಪಡೆದ ಬಳಿಕ ಉಚಿತವಾಗಿ ಚಿಕಿತ್ಸೆ ದೊರೆಯುತ್ತಿದೆ ಎಂದು ತಿಳಿಸಿದರು.
ಹೋಗ್ಬಿಟ್ಟು ಅಲ್ಲಿ ಆಫೀಸಲ್ಲಿ ಇದು ಮಾಡಿಕೊಂಡು ಫೋಟೋ ಹೊಡೆಸ್ಕೊಂಡು ಡಾಕ್ಟರ್ ಜೊತೆ ಇದು ಮಾಡಿದೆ. ಆವಾಗ ಎಲ್ಲ ಟ್ರೀಟ್ಮೆಂಟೆಲ್ಲ ಫ್ರೀ ಕೊಡ್ತಾಯಿದ್ದಾರೆ.
ಥರದ ಕೊರತೆ ಆಗಬಾರ್ದು
ಆಯುಷ್ಮಾನ್ ಭಾರತ್ ಯೋಜನೆಯ ಅನುಷ್ಠಾನಾಧಿಕಾರಿ ಮಂಜುನಾಥ್, ಆಯುಷ್ಮಾನ್ ಯೋಜನೆಯ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಗುತ್ತಿದೆ. ಬಿಪಿಎಲ್ ಕಾರ್ಡ್ ಹೊಂದಿರುವವರಿಗೆ 5 ಲಕ್ಷ ಹಾಗೂ ಉಳಿದವರಿಗೆ 1.5 ಲಕ್ಷದವರೆಗೆ ಉಚಿತ ಚಿಕಿತ್ಸೆಗೆ ಅವಕಾಶ ಮಾಡಿಕೊಡಲಾಗಿದೆ ಎಂದರು.
ಇದಾಗಿದೆ. ಆ ಹಾಸ್ಪಿಟ್ಲ್ಗಳಿಗೆ ರೆಫರೆನ್ಸ್ ಮಾಡಿ ಅಲ್ಲೂ ಸಹ ಫ್ರೀಯಾಗಿ ಟ್ರೀಟ್ಮೆಂಟ್ ಮಾಡಲು BPL card ಇರೋರಿಗೆ 5 ಲಕ್ಷದವರೆಗೆ ಫ್ರೀ ಟ್ರೀಟ್ಮೆಂಟ್, ಒಂದು ವರ್ಷಕ್ಕೆ 5 ಲಕ್ಷ ಇರೋರಿಗೆ 5 ಲಕ್ಷದವರೆಗೆ ಟ್ರೀಟ್ಮೆಂಟ್ ಫ್ರೀ ಆಗ್ತಿದೆ. ಪುನಃ ಮುಂದಿನ ವರ್ಷಕ್ಕೆ 5 ಲಕ್ಷ ಪುನಃ ಅವರಿಗೆ ಎಕ್ಸ್ಟ್ರಾ ಬರುತ್ತೆ. ಕುಟುಂಬದ ಎಲ್ಲ ಸದಸ್ಯರಿಗೂ BPL ಕಾರ್ಡಲ್ಲಿ ಆ ಕುಟುಂಬದವ್ರದ್ದು ಎಷ್ಟು ಜನದ ಹೆಸರಿದೆ ಅವರೆಲ್ಲರಿಗೂ ಫ್ರೀ ಆಗ್ತಾ ಇದೆ.